ಹಲೋ,
ಹೇಳಿ.
ಯೋಗೀಶ್ ಅಂತನಾ?
ಹೌದು.
ಜನಶ್ರೀ.
ಹೌದು.
ಯೋಗೀಶ್, 101 ಕೋಟಿ ನಮಸ್ಕಾರಗಳಪ್ಪ ನಿಂಗೆ.
ಹಾಂ. Thank you, thank you ಅಮ್ಮ.
Thank you. ನಾನು ಪೊಲೀಸ್ ಡಿಪಾರ್ಟ್ಮೆಂಟಲ್ಲಿರೋದು.
ಹಾಂ ಅಮ್ಮ.
ನಾನು ನಿನ್ನ ಇದನ್ನ ನೋಡ್ತಾ ಇದ್ದೆ ಒಂದೆರಡು ಮೂರು ದಿವಸದಿಂದ.
ಹಾಂ ಅಮ್ಮ.
ಇದನ್ನ ಫಸ್ಟ್ ಎಲ್ಲ ಗೊತ್ತಿರ್ಲಿಲ್ಲ ನನಗೆ. 2-3 ದಿವಸದಿಂದ ಕಂಟಿನ್ಯೂ ಆಗಿ ನೋಡಿದೆ.
ಹಾಂ ಅಮ್ಮ.
ನನಗೆ ತುಂಬಾ ಅಂದ್ರೆ ನಿಜವಾಗ್ಲೂ ಕಣ್ಣೀರು ಬರ್ತಾ ಇದೆ ನಿನ್ ಬಗ್ಗೆ. ಅಂದ್ರೆ ಖುಷಿ ಕಣ್ಣೀರು ನನ್ಗೆ. ಹೇಗ್ ಗೊತ್ತಾ, ನೀನ್ ಇಷ್ಟು ಸೇವೆ ಮಾಡಿ, ಇಷ್ಟು ಜನಕ್ಕೆ ಸ್ನಾನ ಮಾಡಿಸಿ, ಬಟ್ಟೆ ಹಾಕ್ಸಿ, ಜೀವನ ಕೊಟ್ಟು ಒಂದು ಮಾಡ್ತಾ ಇದೀಯ ಅಂದ್ರೆ ನಿಜವಾಗ್ಲೂ ನಿನ್ಗೆ hands up.
<laughs> ಹಾಂ. ಹಾಂ. Thank you, thank you ಅಮ್ಮ.
ನಾವೇನು ಇಲ್ಲ ನಿನ್ ಮುಂದೆ, ನಾವೇ ಜೀರೋ. ನಿಜವಾಗ್ಲೂ ಒಂದ್ ದಿವಸ ಭಗವಂತ ಅನ್ನೋನಿದ್ರೆ ನಿಜವಾಗ್ಲೂ ನಿನ್ ಮುಂದೆ ಪ್ರತ್ಯಕ್ಷ ಆಗ್ತಾನೆ.
<laughs>
ನಾನ್ ಒಂದ್ ದಿವ್ಸ ಬರ್ತೀನಿ, ಬಂದು ನನ್ಗೆ ನೋಡ್ಬೇಕು ಅಂತ ಆಸೆ ಇದೆ.
ಅಮ್ಮ. ಖಂಡಿತ ಖಂಡಿತ.
ಯಾವಾಗ ಬರ್ತೀನೋ ಗೊತ್ತಿಲ್ಲ, ಹೊರಗಡೆ ಇದ್ದೀನಿ ನಾನು.
ಹಾಂ ಅಮ್ಮ, ಹಾಂ ಅಮ್ಮ.
ಮುಗಿಸ್ಕೊಂಡು ಒಂದ್ ದಿವ್ಸ ಬರ್ತೀನಪ್ಪ.
ತಮ್ಮ ಹೆಸರು ಅಮ್ಮ?
ನನ್ಗೆ ನನ್ನ ಹೆಸರು ಪಾರ್ವತಿ ಅಂತವ.
ಹಾ ಹಾ.
ಇದನ್ನ ಗುರ್ತಿಟ್ಕೋ, ಪೊಲೀಸ್ ಡಿಪಾರ್ಟ್ಮೆಂಟ್ ಪಾರ್ವತಮ್ಮ ಅಂತ ಹಾಕ್ಯೋ.
ಹಾ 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 ಹಾ. ಹಾ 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 ಹಾ.
ನಾನ್ ಮಾಡ್ದಾಗ ನೀನ್ ಫೋನ್ ಎತ್ತಿ ನನ್ ಜೊತೆ ಮಾತಾಡ. ನನ್ಗೆ ತುಂಬಾ ಅಂದ್ರೆ ಹೇಳ್ಬಾರ್ದು, ಯಾಕೆಂದ್ರೆ ನನಗ್ ಮೊದ್ಲೇ ಡ್ಯೂಟಿ ಗೊತ್ತಲ್ಲ, ಸಿಟ್ಟು.
ಹಾ ಹಾ. ಹಾ ಹಾ.
ಅಂತದ್ರಲ್ಲಿ ನಿನ್ನನ್ನ ಮಾತಾಡಿಸ್ಲೇಬೇಕು ಅಂತ ಎಲ್ಲಿ ಗೊತ್ತಾ, ದೂರದರ್ಶನಕ್ಕೆಲ್ಲ ಫೋನ್ ಮಾಡ್ದೆ, ಆಕಾಶವಾಣಿಗೆಲ್ಲ ಫೋನ್, ಯಾರು ನಂಬರ್ ಕೊಡ್ಲಿಲ್ಲ.
ಹಾ ಹಾ ಹಾ. <laughs>
ಈಗ ಅದ್ ಹೆಂಗ್ ಹೆಂಗೋ ನಿಮ್ ಹೆಂಗಸ್ರು ನಂಬರ್ ಸಿಕ್ತು, ಅವರಿಂದ ಇಸ್ಕೊಂಡು ಮಾಡ್ದೆ.
ಹಾ ಹಾ ಹಾ. ಹಾ ಅಮ್ಮ.
ನಿಜವಾಗ್ಲೂ ಗ್ರೇಟ್ ಅಪ್ಪ ನೀನು, ನಿಜವಾಗ್ಲೂ ಗ್ರೇಟ್ ಅಪ್ಪ.
Thanks ಅಮ್ಮ.
ಆ ಭಗವಂತ ಅನ್ನೋನಿದ್ರೆ ನಿನ್ನನ್ನ ತುಂಬಾ ಹೆತ್ರಕ್ ತಗೊಂಡೋಗ್ಲಿ, ತುಂಬಾ ಹೆತ್ರಕ್ಕೆ ಆ ಸ್ವಾಮೀಜಿ ಬೆಳೆದಾರಲ್ಲ ಹಂಗ್ ನೀನ್ ಬೆಳಿಲಿ ಅಂತ ನಾನು ಹಾರೈಸ್ತೀನಿ ಕಣಪ್ಪ.
Thanks, thanks ಅಮ್ಮ, thanks ಅಮ್ಮ. ಬನ್ನಿ ಅಮ್ಮ, ಒಂದ್ಸತಿ ವಿಸಿಟ್ ಮಾಡಿ.
ಇಲ್ಲ ಬರ್ತೀನಿ ನಾನು, ಒಂದ್ಸರಿ ವಿಸಿಟ್ ಮಾಡ್ತೀನಿ.
ಹಾ ಹಾ ಹಾ.
ಬಂದು ನನ್ ಕೈಲಿ ಏನಾಗುತ್ತೋ
ಹಾ ಹಾ ಹಾ. ಹಾ ಅಮ್ಮ.
ನಾನ್ ಮಾಡಿ ಹೋಗ್ತೀನಿ ಯೋಗೀಶ್. ನಾನ್ ಮಾತಾಡಿದಾಗ ನೀನ್ ಮಾತಾಡಪ್ಪ. ನನಗೆ ಅದಕ್ಕಿನ್ನ ಭಾಗ್ಯ ಬೇರೆ ಏನೂ ಇಲ್ಲ, ಗೊತ್ತಾಯ್ತಾ?
ಖಂಡಿತ ಖಂಡಿತ ಅಮ್ಮ. ಆಯ್ತು ಆಯ್ತಮ್ಮ, ಖಂಡಿತ ಕಾಲ್ ಮಾಡಿ.
ದೇವ್ರು ನೀನ್ ಹಿಂಗೆ ನಡ್ಸ್ಕೊಂಡ್ ಹೋಗ್ಲಿ, ಹಿಂಗೆ ಇರ್ಲಿ. ಅದು ಎಲ್ಲೆಲ್ಲಿ ಅಂತ ನನಗ್ ಗೊತ್ತಿಲ್ಲ ಬರ್ಲಿಕ್ಕೆ.
ನೆಲಮಂಗ್ಲ ಹತ್ರ ಸೊಂಡೆಗುಪ್ಪ ಅಂತ ಹಳ್ಳಿ ಅಮ್ಮ.
ನೆಲಮಂಗ್ಲದವರೆಗೂ ಗೊತ್ತು ನನ್ಗೆ, ಅಲ್ಲಿವರೆಗೂ ಬಂದಿದ್ದೀನಿ.
ಅಲ್ಲಿ ಬಂದು ಫೋನ್ ಮಾಡಿ ಅಮ್ಮ, ಖಂಡಿತ.
ಅಲ್ಲಿಗೆ ಬಂದ್ ಫೋನ್ ಮಾಡ್ರೆ ವ್ಯವಸ್ಥೆ ಮಾಡ್ತೀಯಾ?
ಹ್ಞೂ ಅಮ್ಮ, ಹ್ಞೂ ಅಮ್ಮ, ಮಾಡೋಣ.
ಆಟೋಗಳು ಬರ್ತಾವಪ್ಪ ಅಲ್ಲಿಗೆ?
ಬರ್ತಾವಮ್ಮ, ಬಸ್ಸೆಲ್ಲ ಬರುತ್ತೆ, ಆಟೋ ಎಲ್ಲ ಬರುತ್ತಮ್ಮ.
ಆಟೋಕ್ಕೆ ಎಷ್ಟು ತಗೋತಾರಪ್ಪ ನೆಲಮಂಗ್ಲದಿಂದವ?
ಏನೊಂದು 200 250 ರುಪೀಸ್ ತಗೋತಾರಮ್ಮ.
ಹೌದಾ?
ಹಾ ಹಾ ಹಾ.
ಓಕೆ ಯೋಗೀಶ್, ನಾನು ಬರ್ತೀನಿ.
Thanks, thanks ಅಮ್ಮ.
ಬಂದಾಗ ಅದೆಷ್ಟು ಖುಷಿ ಪಡ್ತೀನೋ ನನಗೆ ಗೊತ್ತಿಲ್ಲ ಯೋಗೀಶ್.
<laughs> ಹ್ಞೂ ಅಮ್ಮ.
ಹಾ, thanks. ಭಗವಂತ ನಿನಗೆ ಆಯಸ್ಸು ಆರೋಗ್ಯ ನಂದು ಸೇರಿ ಭಗವಂತ ನಿನಗೆ ಆಯಸ್ಸು ಕೊಡ್ಲಿ.
ಅಯ್ಯಯ್ಯೋ, ಕೊಟ್ಟಿರೋ ಆಯಸ್ಸಲ್ಲೇ ಒಳ್ಳೆ ಕೆಲಸ ಮಾಡೋಣ.
ನಿನಗೆ ಅಲ್ಲ, ನಿನಗೆ ನೀನು ಎಲ್ಲ ನೋಡ್ದೆ ನಿನ್ ವಿಡಿಯೋನ, ನಿನ್ನನ್ನ ಏನೂ ತಪ್ಪಿಲ್ದೆ ಜೈಲ್ಗೆ ಹಾಕಿ ನೀನ್ ಏನೂ ತಪ್ಪು ಮಾಡ್ದೆಯ, ಎಲ್ಲಾರ್ಗು ಸಹಾಯ ಮಾಡಿ ಎಲ್ಲ ತರದ್ನು ನೋಡ್ದೆ.
<laughs> ಹಾ.
ನನಗ್ ತುಂಬಾ ಖುಷಿ ಆಯ್ತು.
ಹ್ಮ್ ಹ್ಮ್ ಹ್ಮ್. ಹಾ ಹಾ ಹಾ.
ಯಾವ್ದಕ್ಕೂ ಇನ್ ಮುಂದಾದ್ರೂ ಹುಷಾರಾಗಿರು, ಯಾರಿಗೂ ಹೋಗಿ ತಕ್ಷಣ ತಲೆ ಕೊಡ್ಬೇಡ, ಯಾರಿಗೂ ಏನು ಮಾಡ್ಬೇಡ.
ಆಯ್ತು. ಆಯ್ತಮ್ಮ, ಆಯ್ತಮ್ಮ.
ಆಯ್ತಮ್ಮ.
ಹುಷಾರಾಗಿರು.
ಆಯ್ತಮ್ಮ, ನಿಮ್ಮ ಆಶೀರ್ವಾದ.
ಓಕೆ ಯೋಗೇಶ್, ತುಂಬಾ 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 ಧನ್ಯವಾದನಪ್ಪ.
ನಿಮ್ಮ ಆಶೀರ್ವಾದ.
ನೀನ್ ನನಗ್ ತಮ್ಮ ಇದ್ದಂಗೆ.
ಸರಿ ಅಮ್ಮ. ಸರಿ ಅಮ್ಮ, ಸರಿ ಅಮ್ಮ.
ತುಂಬಾ ಧನ್ಯವಾದಗಳು. ನಾನು ಬರ್ತೀನಿ ಒಂದ್ಸಾರಿ, ನಾನು ಹೊರಗಡೆ ಇದ್ದೀನಿ, ಅಲ್ಲಿಂದ ಬಂದ್ಮೇಲೆ ಒಂದ್ಸರಿ ನಾನು ಆಶ್ರಮಕ್ಕೆ ಬರ್ತೀನಿ.
ಬನ್ನಿ ಬನ್ನಿ. ಆಯ್ತಮ್ಮ, ಆಯ್ತಮ್ಮ. ಹಾ. ದಯವಿಟ್ಟು ಬನ್ನಿ ಅಮ್ಮ.
ಓಕೆ, ನಮಸ್ತೆ ಅಪ್ಪ, ನಮಸ್ತೆ, thank you.
ನಮಸ್ತೆ ಅಮ್ಮ, ನಮಸ್ತೆ. Shaneshwara ಒಳ್ಳೇದ್ ಮಾಡ್ಲಿ.
ಅಯ್ಯೋ thanks ಅಪ್ಪ, ನಿನ್ನ ಅಷ್ಟು ಹೇಳ್ತೀಯಲ್ಲ ಆ ಭಗವಂತ, ನಿಜವಾಗ್ಲೂ ನನಗ್ ಭಗವಂತನೇ ಒಳ್ಳೇದ್ ಮಾಡ್ದಂಗ ಆಯ್ತಪ್ಪ.
ಹಾ. ಸರಿ ಅಮ್ಮ, ಸರಿ ಅಮ್ಮ.
ನಾನು ನೀನ್ ತಿಳ್ಕೊಂಡಂಗೆ ನಾನೇನ್ ಕೋಟ್ಯಾಧೀಶ್ವರಿ ಅಲ್ಲ, ಡಿಪಾರ್ಟ್ಮೆಂಟ್ ಅಲ್ಲಿ ಎಷ್ಟು ಬರುತ್ತೆ ಗೊತ್ತು ನಿನ್ಗೆ.
ಹಾ ಹಾ ಹಾ. ಹಾ ಹಾ ಹಾ.
ಯಜಮಾನ್ರಿಲ್ಲ, ಮದ್ವೆ ಆಗಿ 3 ವರ್ಷಕ್ಕೆ ಸತ್ತೋದ್ರು.
ಹಾ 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 ಹಾ.
ಒಬ್ಬ ಮಗ ಇದ್ದಾನೆ, ಅವನ್ನ ಸಾಕಿ ಬೆಳೆಸಿ ದೊಡ್ಡನ್ ಮಾಡಿದೀನಿ.
ಹ್ಮ್ ಹ್ಮ್ ಹ್ಮ್.
ದೇವ್ರು ನನ್ ಕೈಲಿ ಏನಾಗುತ್ತೋ ನಾನ್ ಬಂದ್ ಸಹಾಯ ಮಾಡ್ತೀನಪ್ಪ.
ಬನ್ನಿ ಬನ್ನಿ ಅಮ್ಮ, ಬನ್ನಿ ಅಮ್ಮ.
ಓಕೆ ಓಕೆ ಅಪ್ಪ, ಎಲ್ಲಾರ್ನು ಚೆನ್ನಾಗ್ ನೋಡ್ಕೊ.
ಸರಿ ಅಮ್ಮ, ನಮಸ್ಕಾರ ನಮಸ್ಕಾರ.
ನಮಸ್ತೆ ಅಪ್ಪ, ನಮಸ್ತೆ ಅಪ್ಪ, ನಮಸ್ತೆ.
ಸರಿ ಅಮ್ಮ, ನಮಸ್ತೆ.